So friends, good morning ಎಲ್ಲರಿಗೂ, welcome back to my YouTube channel. So ಇವತ್ತು ಟೈಮು 11 ಗಂಟೆ ಆಗಿತ್ತು. ಅವಾಗ ತಾನೇ ಎದ್ದಿನು ಬೆಡ್ ಮೇಲೆ ಎದ್ದೆ, ಡ್ಯೂಟಿ ಆನ್ ಮಾಡಿದೆ, ಪಟ್ಟಂತ ಮಾಲಾ ಫೇಶಿಯಾಗ ಒಂದು ಡ್ಯೂಟಿ ಬಿತ್ತು. ಸೊ ಹಂಗೆ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ಕರ್ಕೊಂಬಂದು ಡ್ರಾಪ್ ಮಾಡಿದೆ. ಇವಾಗ ಇಲ್ಲಿಂದ ಪೀಣ್ಯ ಒಂದು ಡ್ಯೂಟಿ ಬಿದ್ದಿದೆ. ಸೊ ಪೀಣ್ಯ ಪ್ರೀಮಿಯರ್ ಡ್ಯೂಟಿ ಪಿಕ್ ಮಾಡಿದ್ದೀನಿ ಮಾಲ್ ಆಫ್ ಏಷ್ಯಾಯಿಂದನೇ. ಬನ್ನಿ ಹೋಗಿ ಡ್ರಾಪ್ ಮಾಡೋಣ ಕಸ್ಟಮರ್ನ. ಸೊ ಫ್ರೆಂಡ್ಸ್, ಕಸ್ಟಮರ್ನ ಪೀಣ್ಯ ಅಲ್ಲ, ಗೊರಗುಂಟೆಪಾಳ್ಯ ಚೀಫ್ ಇಂಜಿನಿಯರ್ ಆಫೀಸರ್, ಇದು ಏರ್ಫೋರ್ಸ್ ಸ್ಟೇಷನ್ನು. ಸೊ ಡ್ರಾಪ್ ಮಾಡಿದೆ ಇಲ್ಲಿ. ನೆಕ್ಸ್ಟ್ ನೋಡೋಣ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ ಏನು ಅಂತ, ವೇಟ್ ಮಾಡೋಣ. ಪೀಣ್ಯ ಡ್ರಾಪ್ ಆದಮೇಲೆ ಗ್ಯಾಸ್ ಇಲ್ಲ ಅಂತ ಹೋಗ್ತಾ ಇದ್ದೀನಿ ಗ್ಯಾಸ್ ಹಾಕ್ಸೋಕ್ಕೆ BL ಸರ್ಕಲ್ಗೆ, ಗೊರಗುಂಟೆಪಾಳ್ಯ, ಸಾರಿ ಗೊರಗುಂಟೆಪಾಳ್ಯ ಡ್ರಾಪ್ ಆದಮೇಲೆ. ಸೊ ಟ್ರಾಫಿಕ್ ನೋಡಿ ಹೆಂಗೈತೆ ಈ ರೋಡಲ್ಲಿ. ಗ್ಯಾಸ್ ನೋಡಿ ಒಂದೇ ಪಾಯಿಂಟ್ ಐತೆ. ಟ್ರಾಫಿಕ್ ನೋಡಿ ಅವಾಗಿಂದ ಹಿಂಗೆ ಹೋಗ್ತಾ ಇದ್ದೀನಿ. ಸೊ ಹೋಗ್ಬಿಟ್ಟು ಗ್ಯಾಸ್ ಹಾಕ್ಸ್ಬಿಟ್ಟು ಮತ್ತೆ ಅಲ್ಲಿಂದ ಡ್ಯೂಟಿ ಎಲ್ಲಿಗೆ ಬೀಳುತ್ತೆ ಏನೋ ನೋಡೋಣ ಬನ್ನಿ. ಆ್ಯಕ್ಚುಲಿ HAL ಬಿದ್ದಿತ್ತು ಒಂದು ನಮ್ಮ ಯಾತ್ರೆಯಲ್ಲಿ, ರೇಟು ಚೆನ್ನಾಗೇ ಇತ್ತು, ಬಟ್ ಗ್ಯಾಸ್ ಇಲ್ಲ ಅಂದ್ಬಿಟ್ಟು ನಾನು ಡ್ಯೂಟಿ ಪಿಕ್ ಮಾಡಲಿಲ್ಲ. ಗ್ಯಾಸ್ ಇದ್ದಿದ್ರೆ ಹೋಗ್ಬೋದಾಗಿತ್ತು. ಸೊ ನೋಡೋಣ ಬನ್ನಿ ಹೆಂಗಾಗುತ್ತೆ ಅಂತ. ಗ್ಯಾಸ್ ಹಾಕ್ಸಿದ್ಮೇಲೆ ಮತ್ತೆ ಬೀಳುತ್ತಾ ಏನು ಡ್ಯೂಟಿ, ಎಲ್ಲಿಗೆ ಬೀಳುತ್ತೆ ಏನು, ಸೊ ನೋಡೋಣ ಅವಾಗ. ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ಮಹಾರಾಷ್ಟ್ರ ರಾಜಸ್ಥಾನ್ ಗಾಡಿಗಳಲ್ಲಿ ಈ ಥರ ಬಟ್ಟೆಗಳದು ಏನಕ್ಕೆ ಕಟ್ಟಿರ್ತಾರೋ ಗೊತ್ತಿಲ್ಲ ನನಗಂತೂ. ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಒಳ್ಳೆ ಜಾತ್ರೆ ಥರ ಮನೇಲಿರೋ ಬಟ್ಟೆ ಗಿಟ್ಟೆ ಎಲ್ಲ ಕತ್ತರಿಸ್ಕೊಂಬಂತಂದು ಗಾಡಿ ಕಟ್ಬಿಟ್ಟಿರ್ತಾರೆ ನೋಡಿ, ಎಷ್ಟು ಕಟ್ಟೋನು ಅವನು. ಅದೇನಕ್ಕೆ ಅಷ್ಟು ಕಟ್ಟಿರ್ತಾರೋ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ನೋಡೋಣ, ತಿಳ್ಕೊತೀನಿ ಅಟ್ಲೀಸ್ಟ್ ನಾನು. ಸೊ BL ಅಲ್ಲಿ ಗ್ಯಾಸ್ ಹಾಕ್ಸಿದ್ಮೇಲೆ ಸುಮಾರು 1 ಅವರ್ ಆದ್ರೂ ಡ್ಯೂಟಿಗಳೇ ಬೀಳಲಿಲ್ಲ. ದೊಡ್ಡ ಬೊಮ್ಮಸಂದ್ರದಲ್ಲೇ ಕೂತಿದ್ದೆ. ಸೊ ಅದಾದಮೇಲೆ ಅಲ್ಲಿಂದ ಊಟ ಮಾಡಿಕೊಂಡು ಡ್ಯೂಟಿ ಬೀಳಂಗೆ ಕಾಣಲ್ಲ ಅಂತ ಅಂದ್ಬಿಟ್ಟು ಮಾಲ್ ಆಫ್ ಏಷ್ಯಾ ಹತ್ರ ಹೋಗ್ತಾ ಇದ್ದೀನಿ ಇವಾಗ. ಸೊ ನೋಡೋಣ ಮಾಲ್ ಆಫ್ ಏಷ್ಯಾಯಿಂದ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ, ಬೀಳ್ತಾವ ಇಲ್ವಾ, ಅಥವಾ ಇವತ್ತೇನು ಡ್ಯೂಟಿಗಳೇ ಇಲ್ವಾ ಏನೋ ಗೊತ್ತಿಲ್ಲ. ಸೊ ಬನ್ನಿ ನೋಡೋಣ ಮಾಲ್ ಆಫ್ ಏಷ್ಯಾಯಿಂದ ಬೀಳುತ್ತಾ ಅಂತ. ಹೋಗ್ತಾ ಇದ್ದೀನಿ ಇವಾಗ ಮಾಲ್ ಆಫ್ ಏಷ್ಯಾ ಹತ್ರ. ಆ್ಯಕ್ಚುಲಿ ಬೆಳ್ಳಂದೂರು ಒಂದು ಡ್ಯೂಟಿ ಬಿದ್ದಿತ್ತು ನಮ್ಮ ಯಾತ್ರೆಯಲ್ಲಿ, ಪಿಕ್ ಮಾಡಿದೆ, ಕ್ಯಾನ್ಸಲ್ ಮಾಡಿಬಿಟ್ರು ಕಸ್ಟಮರು. ನಾನು ಬಿಡು ಬಿತ್ತು ಹೋಗಿ ಬರೋಣ, ಹೋಗಿ ಬರೋಷ್ಟ್ರೊಳಗಡೆ 1,000 ಹೆಂಗೋ ಆಗುತ್ತೆ ಅಂದ್ಕೊಂಡ್ರೆ ನೋಡಿದ್ರೆ ಕಸ್ಟಮರೇ ಕ್ಯಾನ್ಸಲ್ ಮಾಡಾಕ್ಬಿಟ್ರು. ಎಕ್ಸೆಪ್ಟ್ ಮಾಡಿದ ತಕ್ಷಣನೇ ಕ್ಯಾನ್ಸಲ್ ಮಾಡಿದ್ರು. ಸೊ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಇವಾಗ ನೋಡೋಣ ಮಾಲ್ ಆಫ್ ಏಷ್ಯಾಯಿಂದ ಏನಾದ್ರು ಬೀಳುತ್ತಾ ಆ ಸೈಡ್ಗೆ, ಬಿದ್ದರೆ ಹೋಗ್ಬಿಡೋಣ ಅಂತ ಇದ್ದೀನಿ.
ಅಟ್ಲೀಸ್ಟ್ ಇಲ್ಲಂತೂ ಡ್ಯೂಟಿಗಳಿಲ್ಲ, ಅಲ್ಲಿಂದ ಹೋಗಿ ವಾಪಸ್ ಬರೋಷ್ಟ್ರೊಳಗಡೆ 1,000 ಏನಾದರೂ ಆಗುತ್ತೆ. ಸೊ ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದು 3 ಅವರ್ ರೆಂಟಲ್ ಡ್ಯೂಟಿ ಬಿತ್ತು. ಈಗ ಎಷ್ಟು ಕಿಲೋಮೀಟ್ರು ಏನು ಏನು ರೇಟು ಏನು ನೋಡಲಿಲ್ಲ, ಯಾವುದೋ ಒಂದು ಡ್ಯೂಟಿ ಬಂತಲ್ಲ ಅಂತ ಎಕ್ಸೆಪ್ಟ್ ಮಾಡ್ಕೊಂಬಿಟ್ಟೆ. ಸೊ ಕಸ್ಟಮರ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ ಇವಾಗ. ನೋಡಿ, 6:15 ತನಕ ಇದೆಯಂತೆ ಅವ್ರದ್ದು ಟೈಮಿಂಗ್ಸು. ಬನ್ನಿ ಹೋಗ್ಬಿಟ್ಟು ಕಸ್ಟಮರ್ನ ಪಿಕ್ ಮಾಡೋಣ. ಇಲ್ಲೇ ಎಲ್ಲ ಅವರೇ ಮಾಲ್ ಆಫ್ ಏಷ್ಯಾ ಗೇಟ್ ಹತ್ರನೇ ಕಸ್ಟಮರು. ಸೊ ಬನ್ನಿ ಪಿಕ್ ಮಾಡ್ಕೊಳೋಣ ಕಸ್ಟಮರು. ಸೊ ಕಸ್ಟಮರ್ನ ಕರ್ಕೊಂಬಂದು ಲೆವೆಲರ್ ರೋಡಲ್ಲಿ ಡ್ರಾಪ್ ಮಾಡಿದ್ದೀನಿ. ಇವಾಗ ಅವ್ರು ಬರೋ ತನಕ ವೇಟ್ ಮಾಡಬೇಕು. ಪಾರ್ಕಿಂಗ್ ಇಲ್ಲ, ರೋಡ್ ಸೈಡಲ್ಲೇ ಹಾಕಿದ್ದೀನಿ ಗಾಡಿನ. ನೋಡಿ ಹೆಂಗೆ ಹಾಕಿದ್ದೀನಿ ರೋಡ್ಗೆ ಗಾಡಿನ, ಪಾರ್ಕಿಂಗೇ ಇಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ಪಾರ್ಕಿಂಗ್ ಇಲ್ದಾಗ ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಕೆಲವು ಸಲ ಹಾಕೊಂಡು ಇಲ್ಲೇ ನಿಂತ್ಕೊಂಡಿದ್ದೀನಿ ಗಾಡಿ ಹತ್ರನೇ. ಸೊ ನಾನು ಈ ರೈಡ್ ಡೀಟೇಲ್ಸೇ ನೋಡಿರಲಿಲ್ಲ. ಸೊ ಇವಾಗ ನೋಡೋದಾದರೆ ನೋಡಿ, 970 ರೂಪಾಯಿ ಗೋ ರೆಂಟಲ್ಸಲ್ಲಿ ಬಂದಿರೋದು, 35 ಕಿಲೋಮೀಟ್ರು 3 ಅವರ್ಗೆ. ಸೊ ಬರ್ತಿದೆ, ತೊಗೊಂಡಿದ್ದು ತುಂಬ ಒಳ್ಳೇದಾಯಿತು. ನೋಡೋಣ ಎಷ್ಟೊತ್ತು ಬರ್ತಾರೆ ಕಸ್ಟಮರ್, ಏನು ಟೋಟಲ್ ಬಿಲ್ ಎಷ್ಟಾಗುತ್ತೆ. ಸೊ 6:20 ತನಕ ಟೈಮ್ ಇತ್ತು ಕಸ್ಟಮರ್ಗೆ. ಸೊ 5:30ಗೆ ಡ್ರಾಪ್ ಆಯಿತು. 5:30ಗೆ ಡ್ರಾಪ್ ಆಯಿತು. ಸೊ ಈ ರೆಂಟಲ್ ಡ್ಯೂಟಿಗೆ ಬಂದು ಕೊಟ್ಟಿರೋದು ನನಗೆ ನೋಡಿ 923 ರೂಪಾಯಿ. ಸೊ ಗಾಡಿ 30 ಕಿಲೋಮೀಟ್ರ್ ಓಡಿದೆ, ಆ್ಯಕ್ಚುಲಿ 35 ಕಿಲೋಮೀಟ್ರ್ ಇದ್ದಿದ್ದು. 3 ಅವರ್ ಅವ್ರು ಬುಕ್ ಮಾಡಿದ್ದಿದ್ದು. ಸೊ ಟೋಟಲಾಗಿ 2 ಅವರ್ 9 ನಿಮಿಷ ಆಗಿದೆ. 30.17 ಕಿಲೋಮೀಟ್ರ್ ಗಾಡಿ ಓಡಿದೆ. 923 ರೂಪಾಯಿ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ನನಗೆ ಬಂದಿರೋದು 923 ರೂಪಾಯಿ. ಸೊ ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ ಏನು ಅಂತ. ಸೊ ಫ್ರೆಂಡ್ಸ್, ರೆಂಟಲ್ ಡ್ಯೂಟಿ ಮುಗಿದ್ಮೇಲೆ ನನಗೆ ತಿಂಗಳು ಸರ್ಕಲಿಂದ ಒಂದು ಸ್ವಲ್ಪ ಮುಂದೆ ಒಂದು ಇದಕ್ಕೆ ಏನು ಅಪಾರ್ಟ್ಮೆಂಟಿಂದ ಸೊ ಮಾಲ್ ಆಫ್ ಏಷ್ಯಾ ಒಂದು ಡ್ಯೂಟಿ ಬಿತ್ತು. ಸೊ ಅಲ್ಲಿ ಮಾಲ್ ಆಫ್ ಏಷ್ಯಾ ಕರ್ಕೊಂಬಂದು ಡ್ರಾಪ್ ಮಾಡಿದೆ. ಸೊ ಅದಕ್ಕೆ ಬಂದ್ಬಿಟ್ಟು 123 ರೂಪಾಯಿ ಕೊಟ್ಟಿದ್ದಾನೆ. ಅಂದರೆ ಅದು ಬಂದಿದ್ದು 3.5 ಕಿಲೋಮೀಟ್ರ್ ಇತ್ತು ಅಷ್ಟೇ. ಸೊ ಅದಾದಮೇಲೆ ಮತ್ತೆ ಒಂದು ಪ್ರೀಮಿಯರ್ ಡ್ಯೂಟಿ ಬಿತ್ತು ಮಾಲ್ ಆಫ್ ಏಷ್ಯಾಯಿಂದ ಇದಕ್ಕೆ ನನಗೆ RMZ ಮಾಲ್ಗೆ. ಸೊ ಅಲ್ಲಿ ಕರ್ಕೊಂಬಂದು ಡ್ರಾಪ್ ಮಾಡಿದೆ ಕಸ್ಟಮರ್ನ. ಅದಕ್ಕೆ 166 ರೂಪಾಯಿ ಕೊಟ್ಟಿದ್ದಾನೆ ನನಗೆ. ಸೊ ಅದಾದಮೇಲೆ ನೆಕ್ಸ್ಟು NES circle Navratna ಜ್ಯುವೆಲರ್ಸಿಂದ ಸಿಂಗನಾಯಕನಹಳ್ಳಿ RT office ಹತ್ರ ಒಂದು ಡ್ಯೂಟಿ ಬಿದ್ದಿದೆ.
ಸೊ ಅದಕ್ಕೆ ಕರ್ಕೊಂಬಂದು ಡ್ರಾಪ್ ಮಾಡಿದೆ, 198 ರೂಪಾಯಿ ಕೊಟ್ಟಿದ್ದಾನೆ. ಸೊ ನೋಡೋಣ ಇಲ್ಲಿಂದ ಮತ್ತೆ ಡ್ಯೂಟಿ ಬೀಳುತ್ತಾ ಹಿಂಗೆ ಅಂತ. ಸೊ ಫ್ರೆಂಡ್ಸ್, RMZ drop ಸಾರಿ, ಸಿಂಗ್ನಾಯಕ್ನಲ್ಲಿ ಡ್ರಾಪ್ ಮಾಡಾದ್ಮೇಲೆ ಅಲ್ಲಿಂದ ಅನಂತಪುರ ತನಕ ಖಾಲಿ ಬಂದೆ, ಯಾವುದು ಡ್ಯೂಟಿ ಬೀಳಲಿಲ್ಲ ಅಂತ. ಆಮೇಲೆ ಮತ್ತೆ ಅನಂತಪುರದಿಂದ RMZ ಒಂದು ಡ್ರಾಪ್ ಇತ್ತು ರ್ಯಾಪಿಡೋದಲ್ಲಿ. ಸೊ ರ್ಯಾಪಿಡೋದಲ್ಲಿ ಡ್ರಾಪ್ ಮಾಡಿದೆ. ಆಮೇಲೆ ನಮ್ಮ ಯಾತ್ರೆಯಲ್ಲಿ ಅಪಾರ್ಟ್ಮೆಂಟ್ಗೆ ಒಂದು ಬಿತ್ತು ಮನೆ ಕಡೆಗೇನೆ, ಅಕ್ಸೆಪ್ಟ್ ಮಾಡಿದೆ. ಅಷ್ಟು ಅಕ್ಸೆಪ್ಟ್ ಮಾಡಿ ಇನ್ನೇನು ಹೋಗ್ತಾ ಇದ್ದೀನಿ, ಸಿಗ್ನಲಲ್ಲಿ ಇದ್ದೀನಿ, ಯೂಟರ್ನ್ ಹೊಡಿಬೇಕು RMZಗೆ, ಕ್ಯಾನ್ಸಲ್ ಮಾಡಿಬಿಟ್ರು ಅಷ್ಟರಲ್ಲಿ. ಸೊ ಮತ್ತೆ ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ಕೂತಿದ್ದೀನಿ, ನೋಡೋಣ ಮತ್ತೆ ಎಲ್ಲಿಗೆ ಬೀಳುತ್ತೇನೋ ಅಂತ. ಸೊ RMZ ಹತ್ರ ಹಂಗೆ ಕೂತಿದ್ದೆ. ಅದಾದಮೇಲೆ ಆ ಫ್ರೆಂಡ್ ಕಾಲ್ ಮಾಡ್ದ, ಕ್ರಿಸ್ಟಾ ತಂದಿದ್ದೀನಿ ಬಾ ಅಂತ. ಸೊ ಅಲ್ಲೋಗಿ ಕ್ರಿಸ್ಟಾದಲ್ಲೆಲ್ಲ ಒಂದು ರೌಂಡ್ ಹಾಕ್ಕೊಂಡು, ಸೊ ಆಮೇಲೆ ಹಂಗೆ ಮನೆ ಕಡೆ ಬಂದೆ. ಅಷ್ಟೇ, ಯಾವುದೂ ಮಾಡಿಲ್ಲ. ಟೋಟಲಾಗಿ 2400 ರೂಪಾಯಿ ಇವತ್ತಾಗಿದೆ. ಒಂದು 500 ರೂಪಾಯಿ ಗ್ಯಾಸ್ ಹೋಗಿದೆ ಅಂತ ತೆಗೆದ್ರು. ಒಂದು 600, 700 ರೂಪಾಯಿ ತೆಗಿಯೋಣ. ಟೋಟಲಾಗಿ 700 ರೂಪಾಯಿ ತೆಗೆದ್ರೆ 1800 ರೂಪಾಯಿ, 1700 ರೂಪಾಯಿ ಇವತ್ತಿನ ಅರ್ನಿಂಗ್ಸ್ ಆಗಿರೋದು. ಸೊ ನೋಡೋಣ ನಾಳೆ ಮತ್ತೆ ಹೆಂಗಾಗುತ್ತೆ ಅಂತ. Okay friends, bye.